ನಿಮ್ಮಂತ ನಿಷ್ಠರಿಗೆ ಎಲ್ಲೋ ಒಂದ್ ಕಡೆ ಪಕ್ಷದಲ್ಲಿ ವೇದಿಕೆ ಮೇಲೆ ಬೆಲೆ ಕೊಡ್ತಾ ಇಲ್ಲ ಅಂತ ಈಗ ರಾಜಣ್ಣ
ನೇರವಾಗಿ ಗೊತ್ತಾಯ್ತಲ್ಲ, ಏಕವಚನದಲ್ಲಿ ಮಾಧ್ಯಮಕ್ಕೆ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಪಕ್ಕದಲ್ಲಿ JDS ಶಾಸಕರನ್ನು ಕೂರಿಸ್ಕೊಂಡು ಅಪರಾಧಿನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಏಕವಚನದಲ್ಲಿ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತ ಅಂದರೆ ಎಲ್ಲಿ ಗೌರವ ಇದೆ? ಗೌರವ ಇದೆಯಾ? ಅಥವಾ ನಾನೇನಾರ ಅವರಿಗೆ ಒಂದು ಚ್ಯುತಿ ತರ್ತಕ್ಕಂಥ ಮಾತಾಡಿದ್ದನ್ನು ಹೇಳಿದರೆ, ತೋರಿಸಿದರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ಒಂದೇ ಒಂದು ಸಣ್ಣ ಮಾತು, ಅದು ಹಿಂದಿನ ದಿನ ಅವ್ರ ಜೊತೆಲೇ ಇದ್ದೀನಿ ಹಾಸನದಲ್ಲಿ, ಅದು ಹಿಂದಿನ ದಿನ ಅವ್ರ ಚೇಂಬರ್ನ ಜೊತೆಲ್ಲ ಬಾಲಕೃಷ್ಣ ಅವ್ರ ಜೊತೆ ಕೂತಿದ್ದೀನಿ, K S R T C ಇವತ್ತು ಅಧ್ಯಕ್ಷ ಆಗಿಲ್ಲ ಅವ್ರ ಜೊತೆ. ಒಂದು ವಿಚಾರನೂ ಚರ್ಚೆ ಇಲ್ಲ. ಯಾರು ಹೇಳಿದ್ರೆ ಏನೋ ಸುಮ್ಮನೆ ಏಕಾಏಕಿ ಬಂದು, ಅರೆ ನಾವೊಬ್ರು ಹಿರಿತನ ಗೌರವ ಇಲ್ವೇನ್ರಿ, ನಾವು ಪಕ್ಷಕ್ಕೆ ದುಡ್ದಿಲ್ವೇನ್ರಿ, ನಿಷ್ಠೆಯಿಂದ ಇಲ್ವೇನ್ರಿ, ನಾವೇನು ಬದಲಾ ಬದಲ್ ಪಕ್ಷ ಬದಲಾವಣೆ ಮಾಡ್ಕೊಂಡು ತಿರುಗಿದ್ವೇನ್ರಿ, ನಾಲ್ಕು ಸರಿ ಶಾಸಕರಾಗಿಲ್ವೇನ್ರಿ, ಜನ ಜನ ಗುರುತಿಸಿಲ್ವೇನ್ರಿ, ನಾನು ಅಲ್ಲೇ ಇಲ್ಲ ಜನಕ್ಕೆ ಸರ್ವಿಸ್ ಮಾಡಿಲ್ವೇನ್ರಿ, ಸರ್ವಿಸ್ಕಾರ ಗೌರವ ಇಲ್ವೇನ್ರಿ? ನಮ್ಮನ್ನು ಏಕವಂಚದಲ್ಲಿ ಮಾತಾಡಿದ್ರೆ ಪಬ್ಲಿಕ್ಕಾಗಿ ಕೂತ್ಕೊಂಡು ಅದಕ್ಕೇನು ಉತ್ತರ ಇದೆ ಇವ್ರದ್ದು? ನಾವು ಅಷ್ಟೊಂದು ಕೈಲರಿದರಾಗ್ಬಿಟ್ಟಿದೀವ? ಅರೆ ಇವತ್ತು ಇನ್ನು ಜೀವಂತವಾಗಿದ್ದು ಹೌದ್ರಿ, ನಾವು ಸೋತಿರ್ಬೋದು, ಅವರು ಸೋತಿದ್ರಲ್ವೇನ್ರಿ? ಯಾರು ಸೋತಿಲ್ಲ ಇವತ್ತು? ಸೋತಿರೋರ ಬಗ್ಗೆ ಮಾತಾಡೋದಕ್ಕೂ ಒಂದು ನೀತಿ ನಿಯಮ ಇರಬೇಕಲ್ವೋ? ನಾವು ಪಕ್ಷದ ಚೌಕಟ್ಟಿನೊಳಗೆ ಬೆರೆದು ಬಂದಿರೋದು. ಆದರೆ ಆ ಮಾತು ಹೇಳಿದ್ರಲ್ಲ, ಅದು ನೋವಾಗಿದೆಯಲ್ವ ನನಗೆ? ಅದಕ್ಕೇನು ಹೇಳ್ತಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು? ಹೌದು, ನನಗೆ ವಾರ್ನಿಂಗ್ ಮಾಡಿದ್ದಾರೆ, ನಾನು ತಲೆ ಬಾಗಿಸಿ ಶಿರ್ಸ ವಹಿಸಿ ಅದನ್ನು ಒಪ್ಕೋತೀನಿ. ಅದು ಅವ್ರಿಗೇನು ಮಾಡಿದ್ರಿ? ಏನೂ ಇಲ್ಲ. ಏನು ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ತಾ ಇರ್ಬೋದು. ಸರ್ಕಾರದಲ್ಲಿ ಒಬ್ರು ಮಂತ್ರಿ ಹಾಕಿದ್ದಾರೆ ಈ ಥರ ನಡ್ಕೋತಾ ಇದ್ದಾರೆ ಅಂತ ಅಂದರೆ, ಬೇರೆಯವ್ರು ಹಿಂಗೆ ಸುಮ್ಮನಿದ್ರೆ ಪಕ್ಷದ ಪರಿಸ್ಥಿತಿ ಏನಾಗುತ್ತೆ ನಾಳೆ? ಪಕ್ಷದ ಪರಿಸ್ಥಿತಿ ಸುಧಾರಣೆ ಮಾಡ್ಲಿಕ್ಕೆ ಆಗದಂಥ ಸ್ಥಿತಿ ತಲುಪಿದ ಮೇಲೆ ನಿಮ್ಮ ಪ್ರಯತ್ನಗಳೆಲ್ಲ ಪ್ರಯತ್ನಕ್ಕೆ ಬರಲ್ಲ. ಇವತ್ತು ಈಗಲೇ ಪ್ರಯತ್ನ ಮಾಡಿ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಸರಿಯಾಗುತ್ತೆ. ಇಪ್ಪತ್ತೆಂಟು ಎಂ ಪಿ ಗೆಲ್ಲಬೇಕು ಅಂತೀರಿ, ಒಂದೊಂದು ಜಿಲ್ಲೆ ಈ ಥರ ಆಗ್ತಾ ಇದೆ. ತುಮಕೂರಿನಲ್ಲಿ ಭಾಳ ಜನ ಅಸಮಾಧಾನ ಏನಾಗ್ತಾ ಇದೆ? ಹಾಸನಕ್ಕೆ ಬಂದರೆ ಇವರೇ ಘೋಷಣೆ ಎಂ ಪಿ ಟಿಕೆಟು, ತುಮಕೂರು ಹೋದ್ರೆ ಇವರೇ ಘೋಷಣೆ. ಕೊಟ್ಬಿಡಿ ಅವ್ರನ್ನೇ ಅಂತ ಕೆ ಪಿ ಸಿ ಅಧ್ಯಕ್ಷ ಘೋಷಣೆ ಮಾಡ್ಕೊಳ್ಳಿ. ಬ್ಲಾಕ್ ಮೇಲು ಅಧ್ಯಕ್ಷರಿಗೂ ಕೆ ಪಿ ಸಿ ಸಿಯ ಮೂರು ಡಿ ಸಿ ಎಮ್ ಮಾಡಿ ಎಷ್ಟು ಸರಿ ಹೇಳಿದ್ರು ಡೆಲ್ಲಿಯವ್ರು ಏನು ಕೇರ್ ಇಲ್ಲ. ಹೇ ಮಾಡ್ರಿ ಮೂರು ಡಿ ಸಿ ಎಮ್ ಮಾಡ್ರಿ. ಏನ್ರಿ ಇದು ನಡವಳಿಕೆ? ಎಲ್ಲಿ ಕಡಿವಾಣ ಹಾಕಿದ್ದಾರೆ ಇವರು? ಏಕವಚನದಲ್ಲಿ ನನ್ನ ಬಗ್ಗೆ ಮಾತಾಡಿದಾರಲ್ಲ, ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಾ? ಏನು ನಾನೊಬ್ಬ ನಿಷ್ಠಾವಂತ Congress, ಹಿರಿಯ Congress ನಲ್ವಾ? ಹೌದಾ ಅಲ್ವಾ? ಕೇಳಲೇಬೇಕಾಗಿದೆ ರೀ. ಆದರೆ ಉತ್ತರ ಕೊಡುವಾಗ ಅವ್ರ ಥರ ನಾನು ಏಕವಚನ ಮತ್ತೊಂದು ಬಳಸಿ ಹೆಸರು ಕೂಡ ಹೇಳದೆ ಮಾತಾಡಿದ್ದೀನಿ. ಆದರೆ ನಡೀತಿರ್ತಕ್ಕಂಥ ನಿಜವಾದ ಲೋಪದೋಷ ಏನು ಅಂತೇಳಿ ಎತ್ತಿ ಹೇಳಿದ್ದೀನಿ.
ಸರ್, ಕೆ ಎನ್ ರಾಜನ್ ಕಂಡ್ರೆ ಯಾರಿಗಾದ್ರೂ ಭಯ ಇದೆಯಾ ಅಂತ sir?
ಹಿಂಗೆ.
K P C C ಅಧ್ಯಕ್ಷ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ನೀವು ಮಾತಾಡಿದ್ರೆ ವಾರ್ನಿಂಗ್, ಅವ್ರು ಮಾತಾಡಿದ್ರೆ ಸ್ವಾಗತ.
ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ,
ಭಯ ಇದೆಯಾ ಅಂತ ಸರ್?
ನಂಗೆ ಗೊತ್ತಿಲ್ಲ ಅನ್ನೆಲ್ಲ. ಅದು ಭಯ ಇರಲೇಬೇಕೇನೋ, ಅದಕ್ಕೇನೆ ಯಾಕಂಗೆ ಭಯ ಬೀಳ್ತಾ ಇದ್ದಾನೆ ನನಗೂ ಗೊತ್ತಿಲ್ಲ. ಯಾರೋ ಒಬ್ರ ಕೈಲಿಲ್ಲ ರೀ Congress, ಗೊತ್ತಾಯ್ತಲ್ಲ? Congress ಯಾರೋ ಒಬ್ರ ಕೈಲಿಲ್ಲ.